ಬಸನಗೌಡ ಆರ್ ಪಾಟೀಲ್ ಉಚ್ಚಾಟನೆ, ಅಗರಖೇಡದಲ್ಲಿ ತೀವ್ರಗೊಂಡ ಪ್ರತಿಭಟನೆ. ಹೌದು ವೀಕ್ಷಕರೇ, ಬಸನಗೌಡ ಆರ್ ಪಾಟೀಲ್ ಉಚ್ಚಾಟನೆಯ ಕುರಿತು ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದಲ್ಲಿ ಪ್ರಭುಲಿಂಗ ಬಿದರಕೋಟೆ ಹಾಗೂ ಅಣ್ಣಾರೇಗೌಡ ಮ ಪಾಟೀಲ್ ಇವರ ಮುಂದಾಳತ್ವದಲ್ಲಿ ಗ್ರಾಮದ ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತದಿಂದ ಈ ಒಂದು ಪ್ರತಿಭಟನೆ ಆಕ್ರೋಶದೊಂದಿಗೆ ಧಿಕ್ಕಾರ ಧಿಕ್ಕಾರ ಎಂಬ ಘೋಷಣೆಯೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಪ್ರತಿಭಟನೆ ನಡೆಯಿತು. ಗ್ರಾಮದಲ್ಲಿ ಕೆಲವು ಸಮಯದವರೆಗೆ ಬಿಸಿ ವಾತಾವರಣ ಕಂಡುಬಂದಿತು. ಎಲ್ಲಿ ನೋಡಿದರಲ್ಲಿ ಧಿಕ್ಕಾರ ಧಿಕ್ಕಾರ ಎಂಬ ಕೂಗು ಕೇಳಿಬರುತ್ತಿತ್ತು. ಈ ಸಂದರ್ಭದಲ್ಲಿ ಎಲ್ಲ ಸಮಾಜ ಬಾಂಧವರು ಅವರು ಇವರು ಎನ್ನದೆ ಈ ಪ್ರತಿಭಟನೆಗೆ ಸಮಸ್ತ ಗ್ರಾಮಸ್ಥರು ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸಿದ್ದರು. ಈ ಸಂದರ್ಭದಲ್ಲಿ ಪ್ರಭುಲಿಂಗ ಬಿದರಕೋಟಿ, ಅಣ್ಣರಾಯಗೌಡ ಎಂ ಪಾಟೀಲ್, ಶಿವಾನಂದಗೌಡ ಪಾಟೀಲ್, ಪ್ರಮೋದ್ ಸವಳೆ, ವಿಠ್ಠಲ್ ತೇಲಿ, ರಾಜ್ಕುಮಾರ್ ಕಂಬಾರ್, ಮಲ್ಲುಗೌಡ ಪಾಟೀಲ್, ಶಂಕರ್ಲಿಂಗ್ ಕೊತ್ಲಿ, ಪಾಂಡುರಂಗ ಭೋಸ್ಲೆ, ಶ್ರೀಶೈಲ್ ಕನ್ನೂರ್, ಮಹೇಶ್ ಮೇಲಿನಮನಿ, ಸಿದ್ದಾರೂಢ ಪಾಟೀಲ್, ಸೈಬಣ್ಣ ಕನ್ನೂರ್, ಮಂಜು ಕ್ಷತ್ರಿ ಸೇರಿದಂತೆ ಇನ್ನೂ ನೂರಾರು ಹಿಂದೂಪರ ಸಂಘಟನೆ ಹೋರಾಟಗಾರರು ಗ್ರಾಮದ ಪ್ರಮುಖ ಸ್ಥಳಗಳಾದ ಕಿತ್ತೂರ ರಾಣಿ ಚೆನ್ನಮ್ಮ ವೃತ್ತದಿಂದ ಪ್ರಾರಂಭಗೊಂಡು ಪ್ರತಿಭಟನೆಯು ಗೌಡರ ಓಣಿಯ ಮುಖಾಂತರ ರಾಮ ಮಂದಿರ ದೇವಸ್ಥಾನ ತಲುಪಿ ಅಲ್ಲಿಂದ ಶಿವಾಜಿ ಸರ್ಕಲ್ ಹಾಗೂ ಬಸವೇಶ್ವರ ವೃತ್ತದ ಮಾರ್ಗವಾಗಿ ಪ್ರತಿಭಟನೆ ಚಲಿಸಿತು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಮಾದಿಗ ಸಮಾಜ ಬೆಳಗಾವಿ ವಿಭಾಗೀಯ ಅಧ್ಯಕ್ಷರಾದ ಮಹೇಶ್ ಬಿ ಅಗರಖೇಡ್ ಇವರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಅಂದರೆ ಅಗರಖೇಡದಲ್ಲಿ ಪ್ರತಿಯೊಬ್ಬ ಹಿಂದೂ ಇದರಲ್ಲಿ ಭಾಗವಹಿಸಿದ್ದರು. ಈ ಸದ್ದಿನ ಪರಿಸ್ಥಿತಿ ಅಗರಖೇಡದಲ್ಲಿ ಬೂದಿ ಮುಚ್ಚಿದ ಕೆಂಡದಂತಿದೆ. ಇನ್ನೂ ಇದು ಹೆಚ್ಚಿನ ಸ್ವರೂಪ ಪಡೆದುಕೊಳ್ಳುತ್ತದೆಯೋ ಅಥವಾ ಬಸನಗೌಡ ಆರ್ ಪಾಟೀಲರನ್ನು ಮರಳಿ ಹೈಕಮಾಂಡ್ ಜಾಯಿನ್ ಮಾಡಿಕೊಳ್ಳುವವರೆಗೂ ಮುಂದುವರಿಯುತ್ತದೆಯೋ ಕಾದು ನೋಡಬೇಕು. ಬನ್ನಿ ವೀಕ್ಷಕರೇ, ಅನೇಕ ಹಿಂದೂ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಮತ್ತು ಧಿಕ್ಕಾರ ಕೂಗಿದ್ದಾರೆ. ಅವರು ಏನೆಲ್ಲ ಮಾಡಿದ್ದಾರೆ ನೋಡೋಣ ಬನ್ನಿ.
ಈ ನಮ್ಮ ಯಡಿಯೂರಪ್ಪನ ಕುಟುಂಬದಿಂದ ಆದಂತ ನಮ್ಮ ಬಸನಗೌಡ ಯತ್ನಾಳ್ ಅವರ ಇದರ ಪ್ರಯುಕ್ತವಾಗಿ ನಾವೆಲ್ಲರೂ ಈ ಸಲ ಸೇರಿ ಇವತ್ತಿನ ಈ ಧರಣಿಯನ್ನ ಮಾಡ್ತಾ ಇದ್ದೀವಿ. ಈ ಧರಣಿಗೆ ತಾವೆಲ್ಲರೂ ಸಹಕಾರ ಕೊಟ್ಟಂತ ಎಲ್ಲರಿಗೆ ಮೊದಲಿಗೆ ವಂದನೆಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ ಇವತ್ತ ಈ ಕುಟುಂಬ ರಾಜಕೀಯ ಮಾಡಕತ್ತಾರ, ಇದರ ಪ್ರಯುಕ್ತವಾಗಿ ನಾವು ನೀವು ಎಲ್ಲರೂ ಸೇರಿ ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಇದನ್ನ ಈ ಒಂದು ಇದ್ರೊಳಗ ಇದು ಆದಾಗ ಆ ಯಡಿಯೂರಪ್ಪ ಮತ್ತೆ ಯಡಿಯೂರಪ್ಪನ ಕುಟುಂಬಕ್ಕ ಈ ಸಂದೇಶ ಮುಟ್ತದ. ಅದರ ಜೊತೆಗೆ ನಮ್ಮ ಮೋದಿ ಸರ್ಕಾರದವ್ರಿಗೂ ಇದರದ ಒಂದು ಇದನ್ನ ಆಗ್ತದ ಅನ್ನೋ ಉದ್ದೇಶದಿಂದ ನಾವು ನೀವು ಎಲ್ಲರೂ ಸೇರಿ ಇಂತ ಮಾಡ್ತಾ ಇದ್ದೀವಲ್ಲ, ಇದು ಒಂದು ಒಳ್ಳೆಯ ಒಂದು ಸದುಪಯೋಗ ಸದು ಕಾರ್ಯದ.
ಇದಕ್ಕೆ ತಾವೆಲ್ಲರೂ ಸಹಕಾರದಿಂದ ಇದರದಿಂದ ಮಾಡ್ತಾ ಇದ್ದೀರಿ. ಇದು ಎಲ್ಲರಿಗೂ ಇದನ್ನದ. ಮತ್ತೆ ಇನ್ನೊಂದು, ಇದು ಪ್ರತಿಯೊಂದು ಗ್ರಾಮದಲ್ಲಿಯೂ ಪ್ರತಿಯೊಂದು ಇದ್ರೊಳಗೂ ಆಗ್ಬೇಕು. ಇದು ಆದಾಗ ನಮ್ಮ ಯಡಿಯೂರಪ್ಪ ಕುಟುಂಬಕ್ಕ ಇದ್ರದ ಇದನ್ನು ಮುಟ್ತದ ಅಂತ ಹೇಳಿ, ಇದು ಮುಟ್ತದ ಅಂತ ಹೇಳಿ ನಾವೆಲ್ಲರೂ ಇದನ್ನ ಮಾಡ್ತಾ ಇದ್ದೇವಿ. ಮತ್ತೆ ಇನ್ನು ಯಾರಾದ್ರೂ ಇದರ ಸಲುವಾಗಿ ತಾವು ಮಾತಾಡೋರು ಇದ್ರಂದ್ರ ಬಂದ್ ಮುಂದೆ ಮಾತಾಡ್ಬೇಕಂತ ಹೇಳಿ ತಮ್ಮಲ್ಲಿ.
ನಮ್ಮ ಹಿಂದೂ ಯುವಕರಿಗೆ ಹಾಗೂ ನನ್ನ ಬಸವಣ್ಣಗೌಡರ ಅಭಿಮಾನ ಬಳಗದವರಿಗೆ, ಬಸವಣ್ಣಗೌಡರಿಗೆ ಯಾಕೆ ಈ ರೀತಿ ಮಾಡಿದ್ರು ಅನ್ನಂಥದ್ದು ತಮ್ಮೆಲ್ಲರಿಗೆ ಯುವಕರಿಗೆ ಕೂನದ. ಯಾಕೆ ಮಾಡ್ತಾರ? ಕಾಣದ ಕೈಗಳಿಂದ ಅಮಿತ್ ಶಾ ಅವರಿಗೆ ಗೊತ್ತಿಲ್ಲಾರ್ದಂಗೆ ಕೆಲವೊಂದು ಗುಪ್ತಚಾರ ವಿಚಾರಗಳು ಮಾಡಿ ಯಡಿಯೂರಪ್ಪ ಹಾಗೂ ಅವರ ಯಡಿಯೂರಪ್ಪನ ಬೆಂಬಲಿಗರು ಇವತ್ತ ಬಸವಣ್ಣಗೌಡರಿಗೆ ಒಂದು ಉಚ್ಚಾಟನೆ ಮಾಡ್ಲಿಕ್ಕೆ ಪ್ರಚೋದನೆ ಮಾಡಿ ತನ್ನ ಮಗನಿಗೆ ಉತ್ತರಾಧಿಕಾರಿ ಮಾಡ್ಲಿಕ್ಕೆ ಪುತ್ರಯಾಮದಿಂದ ಇವತ್ತು ಬಸವಣ್ಣಗೌಡರಿಗೆ ಉಚ್ಚಾಟನೆ ಮಾಡಿದ್ದಾರೆ. ಯಾಕೆ ಉಚ್ಚಾಟನೆ ಮಾಡಿದಾರೆ ಅಂದ್ರೆ, ಮುಂದಿನ ಮುಖ್ಯಮಂತ್ರಿ ಬಸವಣ್ಣಗೌಡ ಆಗ್ತಾನ, ನನ್ನ ಮಗನಿಗೇನು ಸಿಗಂಗಿಲ್ಲ, ಅದಕ್ಕೆ ನಾ ಉತ್ತರಾಧಿಕಾರಿಗೆ ಅಧ್ಯಕ್ಷನ ಮಾಡಿ ವಿಜೇಂದ್ರಗೆ ಅಧ್ಯಕ್ಷ ಮಾಡಿದ್ರೆ ಮುಂದೆ ನಾ ಮುಖ್ಯಮಂತ್ರಿ ನನ್ನ ಮಗ ಆಗ್ತಾನೆ ಅಂತ ತಿಳ್ಕೊಂಡು ಬಸವಣ್ಣಗೌಡರಿಗೆ ಉಚ್ಚಾಟನೆ ಮಾಡಿದವು. ಇದರಂತೆ ಯಾರು ವಿಜೇಂದ್ರನ ಸರಿಸಾಟಿ ಇದ್ದಾರೆ, ಯಾರು ವಿಜೇಂದ್ರನ ಮೀರ್ಸೋರಿದ್ದಾರೆ ಅಂತವ್ರನ್ನೆಲ್ಲ ಯಡಿಯೂರಪ್ಪ ಕಟ್ ಮಾಡ್ಯಾನ. ಹೆಂಗ್ ಕಟ್ ಮಾಡಿದಾನಪ್ಪ ಅಂತಂದ್ರೆ, ಉದಾಹರಣೆಗೆ ಹೇಳ್ತೀನಿ, ಲಕ್ಷ್ಮಣ ಸವದಿ ಅವರಿಗೆ ಏನು ಸಂಬಂಧ ಇಲ್ದಂಗೆ ಟಿಕೆಟ್ ಕೊಡ್ಲಿಲ್ಲ, ಪ್ರತಾಪ್ ಸಿಂಹಕ್ಕೆ ಟಿಕೆಟ್ ಕೊಡ್ಲಿಲ್ಲ, ಕಾಗೇರಿ ಕೊಡ್ಲಿಲ್ಲ. ತನ್ನ ಮಗನನ್ನು ಪುತ್ರ ವ್ಯಾಮೋಹದಿಂದ ಇವರೆಲ್ಲ ತಾನು ನನ್ನ ರಾಜಕೀಯ ನಿವೃತ್ತಿ ಮಾಡ್ತಾರೆ, ನನಗ ನನ್ನ ಮಗನಿಗೆ ಮುಖ್ಯಮಂತ್ರಿ ಮಾಡಂಗಿಲ್ಲ. ಅದಕ್ಕೆ ಈ ಬಸವನಗೌಡನ ಇರ್ತಕ್ಕಂಥ ಬೆಂಬಲಿಗರಿಗೂ ಮತ್ತು ಅವನ ಮಗನಿಗೆ ಇರ್ತಕ್ಕಂಥ ಅಪೋಸಿಟ್ ಪಾರ್ಟಿಯವರಿಗೂ ಇವರೆಲ್ಲರಿಗೆ ನಾನು ಕಟ್ ಮಾಡ್ಬೇಕಂತ ತಿಳ್ಕೊಂಡು ಅಮಿತ್ ಶಾ ಅವರಿಗೆ ಹೇಳಿ ಇಲ್ಲದ ಸಲ್ಲಗಳನ್ನು ಹೇಳಿಕೊಂಡು ಅವರನ್ನ ಉಚ್ಚಾಟನೆ ಮಾಡಿಸಿದಾರ. ಆ ಉಚ್ಚಾಟನೆ ಮಾಡಿದ ತಾತ್ಪರ್ಯ ಏನಪ್ಪಾ ಅಂತಂದ್ರೆ, ಇವತ್ತು ಈ ದೇಶದೊಳಗ ಇವತ್ತು ವಕ್ಫ್ ಬೋರ್ಡದ ಒಂದು ನಿಮಿತ್ತವಾಗಿ ಬಸವನಗೌಡರು ಹಿಂದಿನ 20 ವರ್ಷ ಹಿಂದೆ ಹೇಳಿದಾರ ಅವರು, ಇದೇ ತರನಾಗಿ ದೇಶದೊಳಗೆ ನಡೆದದ, ಈಗ ಹೆಂಗ್ ಮಾಡ್ಬೇಕು. ಆಗ ಈಗ ಮೊನ್ನೆ ವಿಧಾನಸೌಧದೊಳಗೆ ಕೆಲವೊಂದು ಇದು ಪ್ರಕರಣಗಳದು. ಆ ಪ್ರಕರಣದಲ್ಲಿ ಆ ಆರ್ ಅಶೋಕ್ ಕೇಳಿಲ್ಲ ಆ ಪ್ರಶ್ನೆಗೆ. ಅವರೊಬ್ಬರ ನಮ್ಮ ನಾಯಕ, ಬಿಜೆಪಿ ನಾಯಕ ಇಂಥ ಪ್ರಶ್ನೆ ಮಾಡಿದ್ರಪ್ಪ ಮಾಡ್ಬೇಕು ನೀವು ಕಾಂಗ್ರೆಸ್ನವ್ರಿಗೆ ಅಂತ ಕೇಳಿದ್ರೆ ಪ್ರಶ್ನೆ ಮಾಡ್ಲಿಲ್ಲ ಅವರು. ಆ ಪ್ರಶ್ನೆ ಮಾಡ್ತಕ್ಕಂಥ ಹಿಂದೂಲಿ ಮಾಡ್ತು, ಹನಿ ಡ್ರಾಪದ ಸಲಹೆ ನಡೀತು. ಹನಿ ಡ್ರಾಪದಾಗಳಿಂದ ಏನಾದ್ರೂ ಚಕ್ರ ಸೇಬೆ ಎತ್ತಲಿಲ್ಲ. ಇಂಥ ಕೆಲವೊಂದು ಹಗರಣಗಳಲ್ಲಿ ಮುಣತಕ್ಕಂಥ ಬಿಜೆಪಿ ಮತ್ತು ಕಾಂಗ್ರೆಸ್ನ ಏಕಾಏಕ ಇದನ್ನ ಹೊಡೆದು ಹಾಕುವಂತ ವ್ಯಕ್ತಿ ಈ ಹಿಂದೂ ಹುಲಿ ಬಸವನಗೌಡ ಪಾಟೀಲ್ ಒಬ್ಬರೇ. ನಮ್ಮವರು ಹೆಂಗಿರ್ತಾರಂದ್ರೆ ಉತ್ತರ ಕರ್ನಾಟಕದವರು ಹಿಂದೊಮ್ಮೆ ನಾವಿನ್ನ ಸಣ್ಣವರಿದ್ದೇವೆ, ನಾವಿನ್ನ ಹುಟ್ಟಿನ ನಮಗ ಅಧಿಕಾರ ಇರ್ಲಿಲ್ಲ. ಆ ಹಳಾಗ NS Khed ಅವರು ಇಂಡಿ ತಾಲೂಕಿನ MLA ಇದ್ರು. ಅವರು JH Patel ಅಲ್ಲ, ಇವರು ರಾಮಕೃಷ್ಣ ಹೆಗಡೆ ಮುಖ್ಯಮಂತ್ರಿ ಇದ್ದ. ಆ ಹಳಾಗ ಏಕಾಏಕ ಮಾಗ್ತಾ ಇವ್ ಒಬ್ಬ NS Khed ಅವ್ರು ಹೋಗಿ ವಿಧಾನಸೌಧ ಕೀಲಿ ಹಾಕಿದ್ರು. ಅದ್ ಹಂಗ ನಾವ್ ಎದ್ದೇವಪ್ಪ ಅಂತಂದ್ರೆ, ನಾವು ಎದ್ದೆ ಕಟ್ಟದೆ ಅಂದ್ರೆ ಗೋಳಿಗುಮಟೆ ಕಟ್ತೀವಿ, ಒಂದು ಬಿಟ್ರಿ ಅಪ್ಪ ಅಂತಂದ್ರೆ ಬಾರ ಕಮನೆ ಮಾಡ್ತೀರಿ. ಹಂಗ ಮಾಡ್ಬೇಡ್ರಿ. ಎಲ್ಲಾ ಹಿಂದೂ ಹುಲಿಗಳು ನೀವೆಲ್ಲರೂ ಬಸವಣ್ಣಗೌಡರು ಯಾವುದೇ ಕಾಷ್ಟದವನೇ ಇರ್ಲಿ, ಹಲೋ ರಾಜ, ಯಾವುದೇ ಕಾಷ್ಟದವನೇ ಇರ್ಲಿ, ಇವತ್ತು ಬಸವಣ್ಣಗೌಡ 8 ತಿಂಗಳದೊಳಗೆ ಫ್ಯಾಕ್ಟ್ರಿ ಕಟ್ದ ಹಿರೇಬೇನೂರು, 2 ವರ್ಷನಾಗ ಚಿಂಚೋಳಿ ಫ್ಯಾಕ್ಟ್ರಿ ಕಟ್ದ. ಇವೆಲ್ಲ ನೋಡಿ ಆಗ್ಲಾರ್ದಂತ ಇವು ಜನರಿಗೆ ಆಗಿ ಬರಲಿಲ್ಲ. ಆಗಿ ಬರಲಾರ್ದಕ್ಕ ಏನಾರೇ ಇಲ್ಲದ ಸಲ್ಲದ ಕೆಲವೊಂದು ಕೆಲಸಗಳನ್ನು ಮಾಡಿಸಿ ಈಗ ಬಸವಣ್ಣಗೌಡರ ಮೂಲ ಗುಂಪು ಮಾಡ್ಲಿಕ್ಕೆ ತಯಾರಾಗ್ಯಾರ. ಅವನದು ಕಾರ್ಯಪಡೆಗಳದಾವ, ಕಾರ್ಯದಾರ ಅವನು ಹೆಂಗ ಕಮಾಂಡೋ ಪೊಲೀಸ್ ಇರ್ತಂಗ ಅವನಂತ ಶಕ್ತಿಗಳದಾವ. 270 ಬ್ರಾಂಚ್ ಅದಾವ ಬ್ಯಾಂಕಿನು. ಅವೆಲ್ಲ ನೋಡು, ಒಂದು ಬ್ಯಾಂಕಿನೊಳಗೆ 10-10 ಮಂದಿ 20-20 ಮಂದಿ ಇಡ್ತಾರ. 2000 ಮಂದಿ ಚಿಂಚೋಳಿ ಫ್ಯಾಕ್ಟ್ರಿ ಒಳಗದಾರ. ಅವಾಗೆಲ್ಲ ಅನ್ನ ಹಾಕ್ತಾನ ಇವನ್ ಕಾಮಧೇನ ಯಾರು ಬಸವನಗೌಡ. ಅಂತವನ್ ಇವತ್ತು ಮೂಲ ಗುಂಪು ಮಾಡಿದ್ರೆ ನಮ್ಮ ನಿಮ್ಮ ಗತಿ ಏನು? ಈಗ ನಾವೆಲ್ಲ ಬಹಳ ಎಚ್ಚರಗೊಳಿಸಬೇಕಾಗ್ಯದ. ಈಗ ಇವರು ಪ್ರತಿಕ್ರಿಯೆ, ಯಾಕಂದ್ರೆ ಇವರು ದಂಡ ಮಾಡ್ಬೇಕಾಗ್ಯದ ಪುಣ್ಯಾತ್ಮರಿಗೆ. ಇವ್ರು ಏನ್ ಮಾಡ್ಯಾರ, ಇನ್ ಯಾರೇ ಮಾತಾಡ್ರಿ ಅಂದ್ರೆ ಮಾತಾಡ್ರಿ, ಇವ್ರು ಒಂದ್ ಜನ ದಂಡ ಮಾಡ್ಬಿಡೋಣ, ಮತ್ತೆ ಯಾರು ಮಾತಾಡ್ತಾರೇನು?
ಭಾರತ್ ಮಾತಾ ಕಿ! ಬಸವನಗೌಡ ಪಾಟೀಲ್ರಿಗೆ, ಹಿಂದೂ ಹುಲಿಗೆ! ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ!